B S C second sem ವಿದ್ಯಾರ್ಥಿಗಳೇ, ಕನ್ನಡ ಪಠ್ಯಪುಸ್ತಕ ವಿಸ್ಮಯ ಎರಡು ನಿಮಗಾಗಿ ಮಾದರಿ ಪ್ರಶ್ನೆಗಳನ್ನು ತೆಗೆಯಲಾಗಿದೆ ಪರೀಕ್ಷೆಯ ಅನುಕೂಲಕ್ಕಾಗಿ. ಎರಡು ಅಂಕಗಳ ಪ್ರಶ್ನೆಗಳು, ಒಂದು ಪ್ರಶ್ನೆಗೆ ಎರಡು ಅಂಕಗಳು, ಹತ್ತು ಪ್ರಶ್ನೆಗಳನ್ನು ನಿಮಗೆ ಕೇಳಲಾಗುತ್ತದೆ ಇಪ್ಪತ್ತು ಅಂಕಗಳಿಗೆ. ಮೊದಲನೇ ಪ್ರಶ್ನೆ, ಪೂರ್ಣಚಂದ್ರ ತೇಜಸ್ವಿಯವರ ಜನ್ಮಸ್ಥಳ, ಜನ್ಮ ದಿನಾಂಕ, ತಂದೆ ತಾಯಿ ಹೆಸರು, ವಿದ್ಯಾಭ್ಯಾಸ ಇವೆಲ್ಲವನ್ನು ಕುರಿತು ನೀವು ನೋಡ್ಕೊಳ್ಬೇಕು. ಇದರಲ್ಲಿ ಯಾವುದಾದ್ರೂ ಒಂದೆರಡು ವಿಷಯನ ಕೇಳ್ಬೋದು. ನೆಕ್ಸ್ಟ್, ಸಮಕಾಲೀನ ಸವಾಲುಗಳು ಈ ಶೀರ್ಷಿಕೆಯ ಲೇಖಕರು ಯಾರು? ನೆಕ್ಸ್ಟ್, ಗಿಡುಗ ಮತ್ತು ಎರೆಹುಳು ಈ ಪದ್ಯದ ಕರ್ತೃ ಯಾರು? ಅವರ ಪರಿಚಯ ನೀವು ನೋಡ್ಕೊಳ್ಬೇಕು ಸ್ವಲ್ಪ. ಅಮರೇಶ ನುಗಡೋಣಿ ಇವರ ಪರಿಚಯ, ಇವರು ಬರೆದ ಲೇಖನ ಮತ್ತು ಇವರ ಒಂದು ಪಾಠದ ಶೀರ್ಷಿಕೆ ಹೆಸರನ್ನು ಸಹ ಕೇಳ್ಬೋದು. ಇವು ಎರಡು ಅಂಕಗಳಿಗೆ. ನೆಕ್ಸ್ಟ್, ಶಿವಾನಂದ್ ಕೆಳಗಿನಮನಿ ಇವರು ಬರೆದ ಲೇಖನದ ಹೆಸರು ಮತ್ತು ಇವರ ಪರಿಚಯವನ್ನು ನೀವು ನೋಡ್ಕೊಳ್ಬೇಕು. ಅಥವಾ ಇನ್ನೊಂದು ಪ್ರಶ್ನೆ ಅವರಲ್ಲೇ, ಸಂವಿಧಾನ ಮತ್ತು ಜಾಗತೀಕರಣ ಈ ಲೇಖಕದ ಲೇಖನದ ಕರ್ತೃ ಯಾರು ಅಂತಲೂ ಕೇಳ್ಬೋದು. ಆಸ್ತಿಕ ಧರ್ಮದ ಮುಖ್ಯ ಚಿಂತನೆಯ ನೆಲೆಗಳಾವು ಆ ರೀತಿ ಆದರೂ ಕೇಳ್ಬೋದು. ಅಥವಾ ಅಸ್ಪೃಶ್ಯತೆಯ ನಿರ್ಮೂಲನ ಇದು ಯಾರು ಬರೆದ ಲೇಖನ ಹೀಗಾದರೂ ಕೇಳ್ಬೋದು. ಅಥವಾ ಎಂ ಎಂ ಕಲಬುರ್ಗಿಯವರ ಪರಿಚಯ ಆದರೂ ಕೇಳ್ಬೋದು. ಸಿದ್ಧಲಿಂಗಯ್ಯ ಇವರ ಹುಟ್ಟೂರು, ದಿನಾಂಕ, ತಂದೆ ತಾಯಿ ಹೆಸರು ಕೇಳ್ಬೋದು. ಬೂಟ್ ಪಾಲಿಶ್ ಇದು ಯಾರು ಬರೆದ ಲೇಖನ ಅಥವಾ ಬಸವರಾಜ್ ಕಟ್ಟಿಮನಿಯವರ ಪರಿಚಯ ಕೇಳ್ಬೋದು. ಪರಿಚಯ ಅಂದರೆ ಎರಡು ಅಂಕಗಳಿಗೆ ಕೇಳಿದಾಗ ಸಂಕ್ಷಿಪ್ತವಾಗಿ ಅವರು ಹುಟ್ಟಿದ ಊರು, ದಿನಾಂಕ, ಬೆಳೆದ ಪ ಪರಿಸರ, ಪ್ರಕೃತಿ, ವಿದ್ಯಾಭ್ಯಾಸ ಎರಡು ಸಾಲಿನಲ್ಲಿ ನೀವು ಬರೀಬೇಕಾಗ್ತದೆ. ನೆಕ್ಸ್ಟ್, ಬರುತ್ತಿಹೇವು ನಾವು ಇದು ಯಾರು ಬರೆದ ಪದ್ಯ ಅಥವಾ ಕವಿಯ ಪರಿಚಯ. ನೆಕ್ಸ್ಟ್, ಮಹಿಳಾ ಸಂಸ್ಕೃತಿಯ ಕುರಿತು ಬರೆದ ಲೇಖಕಿ ಯಾರು ಅಥವಾ ಎಂ ಎಸ್ ಆಶಾದೇವಿ ಇವರ ಪರಿಚಯ ನೋಡ್ಕೊಳ್ರಿ. ನಾನೆಂಬ ಮಾಯೆ ಸುಕನ್ಯಾ ಬಿ ಇವರ ಪರಿಚಯ ನೋಡ್ಕೊಳ್ಳಿ. ಅಂದರೆ ನಾನೆಂಬ ಮಾಯೆ ಈ ಒಂದು ಪದ್ಯದ ಲೇ ಕವಿ ಕವಿತ್ರಿ ಯಾರು ಅಂತಲೂ ಕೇಳ್ಬೋದು ಅಥವಾ ಅವರ ಪರಿಚಯ ಆದರೂ ಕೇಳ್ಬೋದು. ಅರುಣ್ ಜೋಳದ ಕೂಡ್ಲಿಗಿ ಇವರು ನಡುವೆ ಸುಳಿವ ಆತ್ಮ ಯಾವುದೆಂದು ಹೇಳಿದ್ದಾರೆ. ನೆಕ್ಸ್ಟ್, ನಾನು ಸಮುದ್ರದೊಳಗಿನ ಗಿಡ ಇದ್ದಂಗ ಈ ಶೀರ್ಷಿಕೆಯ ಲೇಖಕರು ಯಾರು? ನೆಕ್ಸ್ಟ್, ಧರಣಿದೇವಿ ಮಾಲಗತ್ತಿ ಇವರ ಹುಟ್ಟೂರು, ದಿನಾಂಕ, ತಂದೆ ತಾಯಿ ಹೆಸರು, ಇವರ ವಿದ್ಯಾಭ್ಯಾಸ ಈ ಪರಿಚಯವನ್ನು ಸ್ವಲ್ಪ ನೋಡ್ಕೊಳ್ರಿ.
ಪಿ ಲಂಕೇಶ್ ಅವರ ಪರಿಚಯ, ಅವರ ವಿದ್ಯಾಭ್ಯಾಸ, ಅವರು ಬರೆದಂತಹ ಪಠ್ಯ ಅದನ್ನೆಲ್ಲ ನೋಡ್ಕೊಳ್ಬೇಕು. ಯಾವುದಾದ್ರೂ ಏನಂದರೆ ಹತ್ತು ಪ್ರಶ್ನೆಗಳನ್ನು ಕೇಳ್ತಾರೆ. ನಾ ಇಡೀ ಪಠ್ಯವನ್ನು ಇಟ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ. ಹೊನ್ನ ಕನಸು ಈ ಕವಿತೆಯನ್ನು ಬರೆಯುವ ಬರೆಯ ಬರೆದಂತಹ ಕವಿಯ ಪರಿಚಯ. ನೆಕ್ಸ್ಟ್ ವೈ ಎಂ ಯಾಕೊಳ್ಳಿ ಈ ಕವಿಯ ಪರಿಚಯ ನೀವು ನೋಡ್ಕೊಳ್ಬೇಕು. ಅಥವಾ ಅವರು ಬರೆದಂತಹ ಒಂದು ಪದ್ಯ ಅಪ್ಪನೆಂಬ ಆಗಸ, ಈ ಪದ್ಯ ಯಾರು ಬರೆದವರು ಅಂತಲೂ ಕೇಳ್ಬೋದು. ಇನ್ನು ಆರು ಅಂಕಗಳಿಗೆ ಇದು ಆರು ಟಿಪ್ಪಣಿಗಳಿಗೆ ಉತ್ತರಿಸಿರಿ ಅಂಥೇಳಿ ಮೂವತ್ತು ಅಂಕಗಳ ಪ್ರಶ್ನೆ, ಒಂದು ಟಿಪ್ಪಣಿಗೆ ಐದು ಅಂಕಗಳು. ಟಿಪ್ಪಣಿ ಯಾವ ರೀತಿ ಕೇಳ್ತಾರಂದರೆ, ಮೊದಲನೇದು ಗಿಡಗ, ಇದು ಗಿಡುಗ ಅಂತಲೂ ಒಂದೇ ಶಬ್ದದಲ್ಲಿ ಕೇಳ್ಬೋದು ಅಥವಾ ಪಂಚರಂಗಿಯ ಗಿಡುಗ ಅಂತಲೂ ಕೇಳ್ಬೋದು. ಎರಡನೆಯದು ಎಸ್ ಜಿ ಸಿದ್ದರಾಮಯ್ಯ ಇವರ ಪರಿಚಯ ಆದರೂ ಕೇಳ್ಬೋದು. ಇದನ್ನು ನೀವು ಐದು ಅಂಕಗಳಿಗೆ ಬರಿಬೇಕಾಗ್ತದ. ಅಮರೇಶ ನುಗಡೋಣಿ, ಶಿವಾನಂದ ಕೆಳಗಿನಮನಿ, ಮತ್ತೊಂದು ಸಾಮಾಜಿಕ ನ್ಯಾಯ, ಈ ಥರ ಆದರೂ ಒಂದು ಟಾಪಿಕ್ ಇಟ್ಟು ಕೇಳ್ಬೋದು. ನೆಕ್ಸ್ಟ್ ಶರಣರ ಕಾರ್ಯವಿಧಾನ ಏನು ಅಂತ ಕೇಳ್ಬೋದು. ಎಂ ಎಂ ಕಲಬುರ್ಗಿಯವರ ಪರಿಚಯ ಕೇಳ್ಬೋದು, ಅಥವಾ ಸಿದ್ಧಲಿಂಗಯ್ಯನವರ ಪರಿಚಯ ಕೇಳ್ಬೋದು, ಅಥವಾ ಒಂದು ಪಾಠದ ಶೀರ್ಷಿಕೆ ಬೂಟ್ ಪಾಲಿಶ್ ಅಂತಲೂ ಬರಿಬೋದು. ಆಮೇಲೆ ಕೆ ರಾಮಯ್ಯ, ಆಮೇಲೆ ಈ ಒಂದು ಚಿದಾನಂದ, ಹುಸೇನವ್ವ ಇವರ ಪರಿಚಯ ಆದರೂ ಕೇಳ್ಬೋದು. ಸಾಂಸ್ಕೃತಿಕ ಚಹರೆಗಳು, ಇದೊಂದು ಟೈಟಲ್ ಇಟ್ಟು ಪ ಒಂದು ಪಾಠದ ಶೀರ್ಷಿಕೆ ಟೈಟಲ್ ಇಟ್ಟು ಅದರ ಒಂದು ಪರಿಚಯ ಏನು ಟೈಟಲ್ ಅಂದರೆ ಶೇ ಆ ಒಂದು ಪಾಠದಲ್ಲಿ ಏನದ ಅನ್ನೋದು ಸಂಕ್ಷಿಪ್ತವಾಗಿ ಕೇಳ್ಬೋದು. ನಾನೆಂಬ ಮಾಯೆ, ಇದನ್ನಿಟ್ಟಾಗ ನೀವು ಏನಂತಂದರೆ ಒಂದು ಪುಟದಷ್ಟು ಒಂದೆರಡು ನುಡಿಗಳಾದರೂ ಬರಿಬೋದು ಅಥವಾ ಅದರ ಅರ್ಥ ಆದರೂ ಸ್ವಲ್ಪ ಬರಿಬೇಕು. ನಡಿವೆ ಸುಳಿವ ಆತ್ಮ ಹೆಣ್ಣು, ಈ ರೀತಿ ಒಂದು ಟಾಪಿಕ್ ಕೇಳ್ಬೋದು. ಅರುಣ್ ಜೋಳದ ಕೂಡ್ಲಿಗಿ, ಇನ್ನೊಂದು ಧರಣಿದೇವಿ ಮಾಲ್ಗತ್ತಿ ಅಥವಾ ಪ್ರೀತಿ ಒಂದು ಕಲೆಯೇ, ಈ ರೀತಿ ಟಿಪ್ಪಣಿಗಳಲ್ಲಿ ಒಂದೊಂದೇ ಶಬ್ದಗಳನ್ನು ಕೇಳ್ಬೋದು, ಒಂದು ವಾಕ್ಯ ಆದರೂ ಕೇಳ್ಬೋದು. ಅದು ಏನಂತಂದರೆ ಆರು ಟಿಪ್ಪಣಿಗಳು. ನೆಕ್ಸ್ಟ್ ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು ಪ್ರಶ್ನೆ ಹತ್ತು ಅಂಕಗಳಿಗೆ, ಒಟ್ಟು ಮೂವತ್ತು ಅಂಕಗಳಿಗೆ ಪ್ರಶ್ನೆಗಳು ಕೇಳಲಾಗುತ್ತದೆ. ಒಂದನೇ ಪ್ರಶ್ನೆ, ಸಮಕಾಲೀನ ಸವಾಲುಗಳನ್ನು ಪೂರ್ಣಚಂದ್ರ ತೇಜಸ್ವಿಯವರು ಹೇಗೆ ವಿವರಿಸಿದ್ದಾರೆ? ಎರಡನೆಯದು, ಗಿಡುಗ ಮತ್ತು ಎರೆಹುಳ ಈ ಪದ್ಯದ ಆಶಯವೇನು? ನೆಕ್ಸ್ಟ್, ಏ ದಿಲ್ ಮಾಂಗೆ ಮೋರ್ ಈ ಕಥೆಯಲ್ಲಿ ಹುಸೇನವನ ಪಾತ್ರವೇನು ಬರೆಯಿರಿ. ನೆಕ್ಸ್ಟ್, ಜನಪರ ಕಾಯ್ದೆಗಳ ತಾಯಿ ಬೇರು ಸಂವಿಧಾನ ಈ ವಾಕ್ಯವನ್ನು ಲೇಖಕರು ಹೇಗೆ ವಿಮರ್ಶಿಸಿದ್ದಾರೆ? ಅದರ ನೆಕ್ಸ್ಟ್, ಜೀವನ ಧರ್ಮಕ್ಕಾಗಿ ಧರ್ಮ, ಜೀವನ ಧರ್ಮಕ್ಕಾಗಿ ಧರ್ಮ ಈ ನುಡಿಯನ್ನು ಶರಣರು ಹೇಗೆ ಪ್ರತಿಪಾದಿಸಿದ್ದಾರೆ?
ನೆಕ್ಸ್ಟ್, ಗಾಢವಾಗಿ ಬೇರೂರಿದ್ದ ಅಸ್ಪೃಶ್ಯತೆಯನ್ನು ಶರಣರು ತೊಲಗಿಸಲು ಕೈಕೊಂಡ ಕ್ರಮಗಳೇನು? ಅದರ ನೆಕ್ಸ್ಟ್, ಎಂ ಎಸ್ ಆಶಾದೇವಿಯವರು ಹೆಣ್ಣಿನ ಹೋರಾಟ ಹಾಗೂ ಹೆಣ್ಣನ್ನು ಸಂಸ್ಕೃತಿಗೆ ಹೋಲಿಸಿರುವ ಬಗೆಯನ್ನು ವಿವರಿಸಿರಿ. ನೆಕ್ಸ್ಟ್, ನಾನೆಂಬ ಮಾಯೆ ಈ ಪದ್ಯದ ಆಶಯವೇನು? ಅದರ ನೆಕ್ಸ್ಟ್, ಮಂಜು ಮಂಜಮ್ಮ ಆದದ್ದು ಹೇಗೆ ವಿವರಿಸಿರಿ. ಅದರ ನೆಕ್ಸ್ಟ್, ಮಣ್ ಮಣ್ಣಿನ ಮಗಳು ಮಣ್ಣಾಗಿ ಹೋದಳು ಈ ನುಡಿಯನ್ನು ವಿಮರ್ಶಿಸಿರಿ. ನೆಕ್ಸ್ಟ್, ಪಿ ಲಂಕೇಶ್ ಅವರು ಸಿದ್ಧಾರ್ಥನ ಉಪದೇಶಗಳನ್ನು ಹೇಗೆ ವಿವರಿಸಿದ್ದಾರೆ? ಇಲ್ಲಿ ಸಿದ್ಧಾರ್ಥ ಅಂದರೆ ಗೌತಮ. ನೆಕ್ಸ್ಟ್, ಪ್ರೀತಿ ಒಂದು ಕಲೆಯೇ ಎಂಬುದನ್ನು ಎರಿಕ್ ಫ್ರಾಮ್ ಅವರು ಅಥವಾ ಕೆ ವಿ ನಾರಾಯಣ್ ಅವರು ಹೇಗೆ ಅರ್ಥೈಸಿದ್ದಾರೆ ಬರೆಯಿರಿ. ಅಪ್ಪನೆಂಬ ಅಗಸ ಈ ಪದ್ಯದ ಆಶಯವೇನು? ಒಟ್ಟಿನಲ್ಲಿ ನಿಮ್ಮ ವಿಸ್ಮಯ ಭಾಗ ಎರಡನೇ ಪುಸ್ತಕ ಪಠ್ಯಪುಸ್ತಕವನ್ನಿಟ್ಟುಕೊಂಡು ಇಡೀ ಪ್ರತಿಯೊಂದು ಪಾಠದಲ್ಲಿ ಎರಡು ಅಂಕಗಳು ಮತ್ತು ಟಿಪ್ಪಣಿ ಹಾಗೂ ಹತ್ತು ಅಂಕಗಳ ಲಾಂಗ್ ಕ್ವಶನ್ಸ್ ನಾನು ನಿಮ್ಮ ಒಂದು ಸಹಾಯಕ್ಕಾಗಿ ಪ್ರಶ್ನೆಗಳನ್ನು ತೆಗೆದಿದ್ದೀನಿ. ಸರಿಯಾಗಿ ಬರೀರಿ, ಬರೀತೀರಿ. ಧನ್ಯವಾದಗಳು.